ಹಾಯ್ ಸ್ನೇಹಿತರೆ, ನೋಡಿ, ಎಲ್ಲ ಕಡೆ ಸದ್ದು ಮಾಡ್ತಕ್ಕಂಥ ವಿಷಯ ಇತ್ತೀಚೆಗೆ ಒಂದು ಘಟನೆ ಕರ್ನಾಟಕದಲ್ಲಿ ನಡೆದೋಗಿದೆ. ಇದು ಇಡೀ ಭಾರತದಾದ್ಯಂತ ಸುದ್ದಿಯನ್ನು ಮಾಡ್ತಾ ಇದೆ. ಪರ್ಟಿಕ್ಯುಲರ್ ಆಗಿ ಒಂದು ಕಮ್ಯುನಿಟಿಗೆ ಒಂದು ಅಪಮಾನ ಮಾಡಿದ್ರು ಅಂತ ಎಲ್ಲ ಕಡೆ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ವಿಷಯ ಸ್ನೇಹಿತರೆ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸ್ತಕ್ಕಂಥ CET ಪರೀಕ್ಷೆ ಬರೀಲಿಕ್ಕೆ ಒಬ್ಬ ವಿದ್ಯಾರ್ಥಿ ಅವನ ಧಾರ್ಮಿಕ ಆಚರಣೆಗೆ ಅನುಗುಣವಾಗಿ ಅವನು ಜನಿವಾರವನ್ನು ಧರಿಸಿರ್ತಾನೆ. ಆ ಜನಿವಾರವನ್ನು ತೆಗೆದುಬಿಟ್ಟು ಒಳಗಡೆ ಬರಬೇಕು. ಜನಿವಾರ ಇದ್ದರೆ ನಾವು ಒಳಗಡೆ ಬಿಡಲ್ಲ. ನೋಡಿ ಎಂಥ ವಿಪರ್ಯಾಸ, ಜನಿವಾರ ಇದ್ದರೆ ಒಳಗಡೆ ಬಿಡಲ್ಲ, ಜನಿವಾರ ಇಲ್ಲ ಅಂದರೆ ಪರೀಕ್ಷೆ ಬರೆಯುವಂಥ ಅರ್ಹತೆ ನಿಮಗಿಲ್ಲ, ಪರೀಕ್ಷೆ ಕೇಂದ್ರ ಒಳಗಡೆ ಪ್ರವೇಶ ಮಾಡುವ ಹಾಗಿಲ್ಲ. ನೋಡಿ, ಯಾರು ಈ ಥರ ಒಂದು ಹೇಳಿದರು ಅವರಿಗೆ ಅಟ್ಲೀಸ್ಟ್ ಸಾಮಾನ್ಯ ಜ್ಞಾನ ಅಂದರೆ ಸಾಮಾನ್ಯ ಜ್ಞಾನ ಇರಬೇಕಿತ್ತು. ಅವರು ಇವತ್ತು ಆಯಿತು, ಇದನ್ನು ಇವತ್ತು ತೆಗಿಸ್ತೀವಿ, ನಾಳೆ ಇನ್ನೊಂದನ್ನು ತೆಗ್ಸೋಕ್ಕಾಗುತ್ತಾ? ಅವ್ರ ಮೇಲಧಿಕಾರಿಗಳ ಆಜ್ಞೆ ಇದೆ ಅಂತ ಏನೇನೋ ಅವರು ವಿದ್ಯಾರ್ಥಿನೇ ಅವನು ಕ್ಲೀನಾಗಿ ಇನ್ಸ್ಟ್ರಕ್ಷನ್ ಹಾಲ್ ಟಿಕೆಟ್ ತೆಗೆದು ಇನ್ಸ್ಟ್ರಕ್ಷನ್ನ ಓದಿ ಹೇಳ್ತಾನೆ.